ಆತ್ಮೀಯ ವಿದ್ಯಾರ್ಥಿಗಳಿಗೆ AB study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 8ನೇ ತರಗತಿ ಗಣಿತದ 10ನೇ ಅಧ್ಯಾಯ ಆಗಿರ್ತಕ್ಕಂಥ ಘಾತಾಂಕಗಳು ಮತ್ತು ಘಾತಸೂಚಿಗಳು ಅಧ್ಯಾಯದ ಅಭ್ಯಾಸ 10.1 ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. 10.1 ಅಭ್ಯಾಸವನ್ನು ನೋಡೋಕ್ಕಿಂತ ಮುಂಚೆ ನಾವು ಕೆಲವೊಂದಿಷ್ಟು ಘಾತಾಂಕಗಳ ನಿಯಮಗಳನ್ನು ನೋಡೋಣ. ಮೊದಲನೇದಾಗಿ ನೋಡ್ರಿ, ಎ ರೆಸ್ಟು ಮೈನಸ್ ಎಮ್ ಇದ್ದಾಗ ಅದು ಏನಾಗುತ್ತಂದ್ರೆ 1 divide by a raise to m ಅಂತಾಗುತ್ತೆ. ಎರಡನೇದು ನೋಡ್ರಿ, a raise to m divided by a raise to n ಇದ್ದಾಗ ಅದೇನಾಗುತ್ತಂದ್ರೆ a raise to m minus n ಅಂತಾಗತ್ತೆ. ನೆಕ್ಸ್ಟ್ ಥರ್ಡ್ ಒನ್ ನೋಡ್ರಿ, a raise to m into a raise to n ಇದ್ದಾಗ ಅದು a raise to m plus n ಅಂತಾಗುತ್ತೆ. A raise to m whole raise to n ಇದ್ದಾಗ ಅದು a raise to m into n ಅಂತಾಗುತ್ತೆ. A raise to m divided by b raise to m ಇದ್ದಾಗ a by b whole raise to m ಅಂತಾಗುತ್ತೆ. A raise to 0 ಇದ್ದಾಗ ಅದರ ವ್ಯಾಲ್ಯೂ ಯಾವಾಗಲೂ ಏನಾಗಿರುತ್ತೆ? 1 ಅಂತಾಗಿರುತ್ತೆ. Next a raise to a divided by b whole raise to minus m ಆದಾಗ ಅದೇನಾಗುತ್ತಂದ್ರೆ b by a whole raise to m ಅಂತ ಆಗುತ್ತೆ. ಇವು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಯಮಗಳಾಗಿರ್ತಾವ. ಆದಷ್ಟೆಲ್ಲರೂ ಏನು ಮಾಡ್ರಿ ಅಂತಂದ್ರೆ ಇವುಗಳನ್ನು ನೆನಪಿಟ್ಕೊಳ್ರಿ ಮತ್ತು ಪ್ರಾಕ್ಟೀಸ್ ಕೂಡ ಮಾಡಿರಿ. ನೆಕ್ಸ್ಟ್ ಈಗ ಅಭ್ಯಾಸ 10.1 ನೋಡ್ರಿ. ಪ್ರಶ್ನೆ ಸಂಖ್ಯೆ 1, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೈತಿ. ಇಲ್ಲಿ ಟೋಟಲ್ ಆಗಿ 3 ಪ್ರಶ್ನೆಗಳದಾವ. ಒಂದೊಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1 ನೋಡ್ರಿ, ಇಲ್ಲಿ 3 raise to -2 ಅಂತೈತಿ. ನಾನು ಆವಾಗಲೇ ನಿಯಮವನ್ನು ಏನು ಹೇಳೀನಿ ಅಂತಂದ್ರೆ 3 raise to -2 ಇತ್ತಂದ್ರೆ ಅದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ 1 by 3 raise to 2 ಅಂತ ಬರಿತೀವಿ. ಇದು ಏನಾಗುತ್ತಂದ್ರೆ 1/9 ಅಂತ ಆಗುತ್ತೆ. 1/9 ಅಂತ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಪ್ರಶ್ನೆ ಸಂಖ್ಯೆ 2 ಏನೈತಿ ಅಂತಂದ್ರೆ -4 whole raise to -2 ಅಂತೈತಿ. ಇದನ್ನು ನೀವು ಸಾಲ್ವ್ ಮಾಡಿದ್ದಾದ್ರೆ ಏನಾಗುತ್ತಂದ್ರೆ 1 by -4 square ಅಂತ ಆಗುತ್ತೆ. 1 by -4 square ಅಂತ ಆಗುತ್ತೆ. ಆನ್ಸರ್ ಎಷ್ಟಾಗುತ್ತೆ ಅಂದ್ರೆ 1/16 ಅಂತ ಆನ್ಸರ್ ಆಗುತ್ತೆ. 1 by +16 ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಪ್ರಶ್ನೆ ಸಂಖ್ಯೆ 3 ಇದೇನೈತಿ ಅಂತಂದ್ರೆ 1 by 2 whole raise to minus 5 ಅಂತ ಐತಿ. 1 by 2 whole raise to minus 5 ಅಂತಾಗುತ್ತೆ. ಇದೇನಾಗುತ್ತಂದ್ರೆ 2 ರೇಸ್ ಟು 5 ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. 2 ರೇಸ್ ಟು 5 ಅಂತಂದಾಗ ಎಷ್ಟಾಗುತ್ತೆ? 32 ಆನ್ಸರ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ 2 ನೋಡ್ರಿ. ಕೆಳಗಿನವುಗಳನ್ನ ಸಂಕ್ಷಿಪ್ತಗೊಳಿಸಿ ಉತ್ತರವನ್ನು ಧನಾತ್ಮಕ ಘಾತ ಸೂಚಿ ಇರುವಂತೆ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಇದ್ದಾರೆ. ಈ ಕೆಳಗೆ ಕೊಟ್ಟಿರ್ತಕ್ಕಂಥವುಗಳನ್ನ ಸಂಕ್ಷೇಪಿಸಬೇಕು. ಆನಂತರ ಏನು ಮಾಡ್ಬೇಕಂತಂದ್ರೆ ಧನಾತ್ಮಕ ಘಾತಸೂಚಿ ಏನಾಗಿರ್ಬೇಕು, ಧನಾತ್ಮಕವಾಗಿರುವಂತೆ ಏನು ಮಾಡ್ಬೇಕು, ನಾವು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಟೋಟಲ್ ಆಗಿ 5 ಪ್ರಶ್ನೆಗಳಿದಾವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಸಂಖ್ಯೆ 1 ನೋಡ್ರಿ. -4 ಘಾತ 5 ಭಾಗಾಕಾರ -4 ಘಾತ 8 ಅಂತ ಐತಿ. ನಿಮ್ಗೆ ಘಾತಾಂಕ ನಿಯಮಗಳು ಗೊತ್ತೈತಿ. ಏನೈತಿ ಅಂತಂದ್ರೆ ಎ ಘಾತ m divided by A ಘಾತ n is equal to A ಘಾತ ಎಮ್ ಮೈನಸ್ ಎನ್ ಅಂತ ಇದು ಗೊತ್ತೈತಿ ಎಲ್ಲರಿಗೂ. ಈ ನಿಯಮವನ್ನು ಇಲ್ಲಿ ಅಪ್ಲೈ ಮಾಡಿದಾಗ ಏನಾಗುತ್ತಂದ್ರೆ -4 ಘಾತ 5 ಮೈನಸ್ 8 ಅಂತಾಗುತ್ತೆ. 5 ಮೈನಸ್ 8 ಅಂತಂದಾಗ -4ರ ಘಾತ ಎಷ್ಟಾಗುತ್ತೆ? -3 ಅಂತಾಗುತ್ತೆ. -4ರ ಘಾತ -3 ಅಂತಾಗುತ್ತೆ. ನಾವು ಇದನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ 1 ಡಿವೈಡೆಡ್ ಬೈ -4ರ ಘಾತ ಪ್ಲಸ್ 3 ಅಂತ ಬರಿತೀವಿ. ಇದು ಯಾವ ನಿಯಮ ಅಂತಂದ್ರೆ ಎ ಘಾತ minus m equal to 1 by A ಘಾತ ಎಮ್. ಈ ರೂಲನ್ನು ಅಪ್ಲೈ ಮಾಡಿ ನಾವಿಲ್ಲಿ ಈ ರೀತಿಯಾಗಿ ಬರಿತೀವಿ. ಏಕೆಂದರೆ ಅಂತಂದಾಗ ಮೈನಸ್ ಎ ಘಾತ minus m equal to 1 divided by A ಘಾತ ಎಮ್ ಅಂತ ಆಗುತ್ತೆ. ಎರಡನೇ ಪ್ರಶ್ನೆ ಸಂಖ್ಯೆ 2 ನೋಡ್ರಿ. 1 ಡಿವೈಡೆಡ್ ಬೈ 2 ಘಾತ 3 ಹೋಲ್ ಘಾತ 2 ಅಂತೈತಿ. ಈಗ ಏನು ಮಾಡ್ತೀರಿ ಅಂತಂದ್ರೆ ಇದನ್ನು 1ರ ಘಾತ 2 ಇಂಟು 2ರ ಘಾತ 3 ಹೋಲ್ ಘಾತ 2 ಅಂತ ಬರೀರಿ. ಏನಾಗುತ್ತಿದ್ದು 1ರ ಘಾತ 2 ಅಂತಂದ್ರೆ 1 ಡಿವೈಡೆಡ್ ಬೈ 3 ಇಂಟು 2 ಆಗುತ್ತೆ. ಯಾಕಂತಂದ್ರೆ ಎರಡರ ಘಾತ ಆರಾಯಿತು. ಇದು ಎದಕ್ಕೆ ಹಂಗೈತಿ ಯಾಕೆ? ಏಕೆಂದರೆ ಎ ಘಾತ ಎಮ್ ಹೋಲ್ ಘಾತ ಎನ್ is equal to A ಘಾತ ಎಮ್ ಇಂಟು ಎನ್ ಅಂತಕ್ಕಂಥ ನಿಯಮವನ್ನು ನಾವಿಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಅಪ್ಲೈ ಮಾಡ್ತೀವಿ. ಅದರಿಂದ ಅದೇನಾಗುತ್ತೆ, 1 ಡಿವೈಡೆಡ್ ಬೈ ಎರಡರ ಘಾತ ಆರು ಅಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ 3ನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ 3ನ್ನು ನೋಡಿದಾಗ ಮೈನಸ್ ಮೂರು ಮೈನಸ್ ಮೂರರ ಘಾತ ನಾಲ್ಕು ಇಂಟು ಐದರ ಘಾತ 5/3 ಹೋಲ್ ಘಾತ ನಾಲ್ಕು ಅಂತೈತಿ. ಈಗ ಏನು ಮಾಡ್ತೀರಿ ಅಂತಂದ್ರೆ ಮೈನಸ್ ಮೂರರ ಘಾತ ನಾಲ್ಕನ್ನು ಆ್ಯಸ್ it is ಹಂಗೆ ಇಡ್ರಿ, ಇಂಟು ಐದರ ಘಾತ ನಾಲ್ಕು ಇಂಟು ಮೂರರ ಘಾತ ನಾಲ್ಕು ಅಂತಾಗುತ್ತದು. ಈ ಮೂರರ ಘಾತ ನಾಲ್ಕು ಈ ಮೂರರ ಘಾತ ನಾಲ್ಕು ಹೋಯಿತು. ಈ ಆನ್ಸರ್ ಏನು ಉಳಿತು ಅಂತಂದ್ರೆ ಐದರ ಘಾತ ನಾಲ್ಕು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 4ನ್ನು ನೋಡ್ರಿ. ಮೂರರ ಘಾತ ಏಳು ಭಾಗಾಕಾರ ಮೂರರ ಘಾತ 10 ಬ್ರಕೆಟ್ ಇಂಟು ಮೂರರ ಘಾತ ಐದು ಅಂತೈತಿ. ಮೊದಲಿಗೆ ನಾವು ಈ ಬ್ರಿಕೆಟಲ್ಲಿರೋದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ, ಸಾಲ್ವ್ ಮಾಡೋಣ. ಏನಾಗುತ್ತಿತ್ತು? ಮೂರರ ಘಾತ ಏಳು ಭಾಗಾಕಾರ ಮೂರರ ಘಾತ 10 ಅಂದಾಗ ನಾವು ಇದನ್ನು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ 1 ಡಿವೈಡೆಡ್ ಬೈ ಮೂರರ ಘಾತ ಏಳು ಬಾಗ್ಲಿ 1 ಡಿವೈಡೆಡ್ ಬೈ ಮೂರರ ಘಾತ 10 ಅಂತ ಬರ್ಕೋತೀವಿ. ಈಗ ಏನಾಯ್ತಿದು ನೆಕ್ಸ್ಟ್ ಈ ಭಾಗಾಕಾರ ತೆಗೆದಾಗ 1 ಡಿವೈಡೆಡ್ ಬೈ ಮೂರರ ಘಾತ ಏಳು ಇಂಟು ಮೂರರ ಘಾತ 10 ಮೂರರ ಘಾತ 10 ಡಿವೈಡೆಡ್ ಬೈ 1 ಅಂತಾಗುತ್ತೆ. ಸೊ ಈಗ ಇದೇನಾಯಿತು, ಮೂರರ ಘಾತ 10 ಡಿವೈಡೆಡ್ ಬೈ ಮೂರರ ಘಾತ ಏಳು ಅಂತಾಯಿತು. ಈಗ ಇದನ್ನು ಸಾಲ್ವ್ ಮಾಡಿದಾಗ ಮೂರರ ಘಾತ 10 ಮೈನಸ್ ಏಳು ಅಂತಾಯಿತು. ಯಾಕೆ ಹಿಂಗಾತಂದರೆ, ಏಕೆಂದರೆ ಎ ಘಾತ ಎಮ್ ಡಿವೈಡೆಡ್ ಬೈ ಎ ಘಾತ ಎನ್ is equal to A ಘಾತ ಎಮ್ ಮೈನಸ್ ಎನ್ ಅಂತ ನಿಯಮ, ಘಾತಾಂಕ ನಿಯಮವನ್ನು ಬಳಸಿದಾಗ ಇಲ್ಲೇನು ಉಳೀತು ಅಂತಂದ್ರೆ ಮೂರರ ಘಾತ ಮೂರು ಅಂತಕ್ಕಂಥದ್ದು ಉಳೀತು. ನೆಕ್ಸ್ಟ್ ಇಲ್ಲಿ ಇಂಟು ಈ ಟರ್ಮನ್ನು ಅಪ್ಲೈ ಮಾಡಿದಾಗ ಇಂಟು ಮೂರರ ಘಾತ ಮೈನಸ್ ಐದು, ಮೂರರ ಘಾತ ಮೈನಸ್ ಐದನ್ನು ಬರ್ಕೊಡ್ರಿ. ಈಗೇನಾಗುತ್ತೆ, ಮೂರರ ಘಾತ ಮೂರು ಹಾಗೆ ಇಡ್ರಿ, ಇಂಟು ಇದೇನಾಗುತ್ತೆ 1 ಡಿವೈಡೆಡ್ ಬೈ ಮೂರರ ಘಾತ ಪ್ಲಸ್ ಐದು ಅಂತ ಆಗುತ್ತೆ. ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ತೀರಿ ಅಂತಂದ್ರೆ 3 ಇಂಟು 3 ಇಂಟು 3 ಅಂದ್ರೆ ಮೂರರ ಘಾತ 3 ಅಂದಾಗ ಈ ರೀತಿ ಬರ್ಕೋತ್ರಿ. ಇಂಟು 1 ಡಿವೈಡೆಡ್ ಬೈ 3 ಇಂಟು 3 ಇಂಟು 3 ಇಂಟು 3 ಇಂಟು 3 ಅಂದ್ರೆ ಮೂರರ ಘಾತ 5. 1 2 3 1 2 3, ಈ ಮೂರುಗಳು ಕ್ಯಾನ್ಸಲ್ ಅದು. ಇಲ್ಲಿ ಏನು ಉಳಿತು ಅಂದ್ರೆ ಮೂರರ ಘಾತ 2 ಉಳಿದು, ಮೂರುಗಳು ಎಷ್ಟು ಉಳಿದು? 2 ಉಳಿದು. ಸೊ 1 ಡಿವೈಡೆಡ್ ಬೈ ಮೂರರ ಘಾತ 2 ಅಂಥೇಳಿ ನಾವು ಇದನ್ನು ಆನ್ಸರ್ ಆಗಿರುತ್ತೆ ಇದು ಆನ್ಸರ್. ಪ್ರಶ್ನೆ ಸಂಖ್ಯೆ 5ನ್ನು ನೋಡ್ರಿ. ಎರಡರ ಘಾತ -3 ಇಂಟು ಮೈನಸ್ ಏಳರ ಘಾತ -3 ಅಂತೈತಿ. ಇದನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ 1 ಬೈ ಎರಡರ ಘಾತ ಪ್ಲಸ್ 3 ಇಂಟು 1 ಡಿವೈಡೆಡ್ ಬೈ ಮೈನಸ್ ಏಳರ ಘಾತ 3 ಅಂತ ಬರ್ಕೋತೀವಿ. ಇಲ್ಲಿ ಒಂದು ನಿಯಮವನ್ನು ಅಪ್ಲೈ ಮಾಡಬೇಕು. ಯಾವ ನಿಯಮವನ್ನು ಅಪ್ಲೈ ಮಾಡ್ತೀರಿ ಅಂತಂದ್ರೆ ಎ ಘಾತ ಎಮ್ ಇಂಟು ಬಿ ಯ ಘಾತ m equal to A into B ಯ ಘಾತ ಎಮ್ ಅಂತ ಅಪ್ಲೈ ಮಾಡ್ತೀವಿ. ಅಂತಂದ್ರೆ ಇಲ್ಲಿ ಘಾತ ಸೂಚಿಗಳು ಸೇಮ್ ಅದಾವ, ಆಧಾರ ಸಂಖ್ಯೆಗಳು ಬೇರೆ ಬೇರೆ ಅದಾವ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈ ಆಧಾರ ಸಂಖ್ಯೆಗಳಿಗೆ ಗುಣಾಕಾರ ಮಾಡಿ ಘಾತ ಸೂಚಿಯನ್ನು ಅದನ್ನು ಇಡ್ತೀವಿ. ಸೊ ಏನಾಗುತ್ತಂದ್ರೆ 1 ಡಿವೈಡೆಡ್ ಬೈ 2 ಇಂಟು 7 ಅಂತಂದಾಗ 2 ಏಳು 14. ಸೊ ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಮೈನಸ್ 14 ಅಂತಾಗತ್ತೆ. ಮೈನಸ್ 14 ಘಾತ 3 ಅಂತ ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡ್ರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೈತಿ. ಟೋಟಲಾಗಿ 5 ಪ್ರಶ್ನೆಗಳದಾವ. ಒಂದೊಂದೇ ಪ್ರಶ್ನೆಗಳದ ಆನ್ಸರನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ 1 ನೋಡ್ರಿ. ಮೂರರ ಘಾತ 0 ಪ್ಲಸ್ ನಾಲ್ಕರ ಘಾತ ಮೈನಸ್ 1 ಇಂಟು ಎರಡರ ಘಾತ 2 ಅಂತ ಐತಿ. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಬ್ರೆಕೆಟಲ್ಲಿರ್ತಕ್ಕಂಥದ್ದನ್ನು ಮೊದಲಿಗೆ ಸಾಲ್ವ್ ಮಾಡ್ಕೋಬೇಕು. ಮೂರರ ಘಾತ 0 ಅಂತಂದಾಗ ನಾವೇನು ಮಾಡ್ತೀವಿ ಅಂತಂದ್ರೆ ಅದ್ರ ವ್ಯಾಲ್ಯೂ 1 ಅಂತಾಗಿರುತ್ತೆ. ಪ್ಲಸ್ ನಾಲ್ಕರ ಘಾತ ಮೈನಸ್ 1 ಐತಿ ಅಂದ್ರೆ 1 ಡಿವೈಡೆಡ್ ಬೈ 4 ಅಂತ ಆಗಿರುತ್ತೆ. 1 ಡಿವೈಡೆಡ್ ಬೈ 4ಅನ್ನು ಇದನ್ನು ನಾವು ಯಾವ ರೀತಿ ಬರ್ಕೋತೀವಿ ಅಂತಂದ್ರೆ 5 ಡಿವೈಡೆಡ್ ಬೈ 4 ಅಂತ ಬರ್ಕೋತೀವಿ. ನೆಕ್ಸ್ಟ್ ಏನಾಯಿತು, ಇಂಟು ಎರಡರ ಘಾತ 2 ಅಂತಂದ್ರೆ ಎರಡರ ಘಾತ 2 ಅಂತಂದ್ರೆ 4 ಆಗಿರುತ್ತೆ. ಈ 4 ಈ 4 ಹೋಯಿತು. ಆನ್ಸರ್ ಎಷ್ಟು ಉಳೀತು ಅಂದ್ರೆ 5 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ.
ಪ್ರಶ್ನೆ ಸಂಖ್ಯೆ 2ನ್ನು ನೋಡ್ರಿ. ಎರಡರ ಘಾತ -1 ಇಂಟು ನಾಲ್ಕರ ಘಾತ -1 ಬ್ರೆಕೆಟ್ ಕಂಪ್ಲೀಟ್ ಭಾಗಾಕಾರ ಎರಡರ ಘಾತ -2 ಅಂತೈತಿ. ಫಸ್ಟ್ಗೆ ಬ್ರೆಕೆಟಲ್ಲಿರೋದನ್ನು ನೋಡಿದಾಗ ಎರಡರ ಘಾತ -1ನ್ನು 1/2 ಅಂತ ಬರ್ಕೋತೀವಿ, ಇಂಟು ನಾಲ್ಕರ ಘಾತ -1ನ್ನು 1/4 ಅಂತ ಬರ್ಕೋತೀವಿ. ಇದೇನಾಯಿತು ಅಂತಂದ್ರೆ 1 ಇಂಟು 1 ಅಂತಂದ್ರೆ 1, 2 ಇಂಟು 4 ಅಂತಂದ್ರೆ 8 ಅಂತಕ್ಕಂಥದ್ದಾಯಿತು. ಇಂಟು ಡಿವೈಡೆಡ್ ಬೈ ಎರಡರ ಘಾತ -2ನ್ನು ಏನು ಬರ್ಕೋತೀವಿ ಅಂತಂದ್ರೆ 1 ಡಿವೈಡೆಡ್ ಬೈ ಎರಡರ ಘಾತ 2 ಅಂತ ಬರ್ಕೋತೀವಿ. ಈಗೇನಾಯಿತು ಅಂತಂದ್ರೆ 1 ಡಿವೈಡೆಡ್ ಬೈ 8 ಎರಡರ ಡಿವೈಡೆಡ್ ಬೈ ಭಾಗಾಕಾರ 1 ಬೈ ಎರಡರ ಘಾತ 2 ಅಂತಂದ್ರೆ 4 ಅಂತಾಯಿತು. ಇದನ್ನು ನಾವು 1/8 ಇಂಟು ಅಂದಾಗ ಇಂಟು ಮಾಡಿದಾಗ ಏನಾಗುತ್ತೆ, ವ್ಯುತ್ಕ್ರಮ ಆಗುತ್ತೆ. ಸೊ 1 ಅಂತಾಯಿತು. 4 1 4 2 8. ಸೊ ಆನ್ಸರ್ ಏನಾಗುತ್ತೆ, 1/2 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 3ನ್ನು ನೋಡ್ರಿ, ಏನೈತಿ, 1/2 ಹೋಲ್ ಘಾತ -2 ಪ್ಲಸ್ 1/3 ಹೋಲ್ ಘಾತ -2 ಪ್ಲಸ್ 1/4 ಹೋಲ್ ಘಾತ -2 ಅಂತೈತಿ. ನಾವು ಇದನ್ನು ಸಾಲ್ವ್ ಮಾಡ್ತಾ ಹೋದಾಗ 1/2 ಹೋಲ್ ಘಾತ -2 ಏನಾಗುತ್ತಂದ್ರೆ 2/1 ಹೋಲ್ ಘಾತ 2 ಅಂತಾಗುತ್ತೆ, ಪ್ಲಸ್ 3/1 ಹೋಲ್ ಘಾತ ಪ್ಲಸ್ 2 ಅಂತಾಗುತ್ತೆ, 4/1 ಹೋಲ್ ಘಾತ ಪ್ಲಸ್ 2 ಅಂತ ಆಗುತ್ತೆ. ಈಗೇನು ಮಾಡ್ತೀರಿ ಅಂತಂದ್ರೆ ಎರಡರ ಘಾತ 2 ಅಂತಂದ್ರೆ 4, ಒಂದರ ಘಾತ 1, ಒಂದರ ಘಾತ 2 ಅಂತಂದ್ರೆ ಅದು 1 ಆಗುತ್ತೆ. ಸೊ ಬಿಟ್ಬಿಡ್ರಿ. ನೆಕ್ಸ್ಟ್ ಮೂರರ ಘಾತ 2 ಅಂತಂದ್ರೆ 9, ಒಂದರ ಘಾತ 2 ಅಂತಂದ್ರೆ 1, ಅದು ಬಿಟ್ಬಿಡ್ರಿ. ಪ್ಲಸ್ ನಾಲ್ಕರ ಘಾತ 2 ಅಂತಂದ್ರೆ 16, ಒಂದರ ಘಾತ 2 ಅಂತಂದ್ರೆ 1. ಸೊ 9 4 9 13, 13 ಪ್ಲಸ್ 16 ಅಂತಂದ್ರೆ 29 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 4ನ್ನು ನೋಡ್ರಿ. ಮೂರರ ಘಾತ -1 ಪ್ಲಸ್ ನಾಲ್ಕರ ಘಾತ -1 ಪ್ಲಸ್ ಐದರ ಘಾತ -1 ಹೋಲ್ ಘಾತ 0 ಅಂತೈತಿ. ಇದರ ಆನ್ಸರ್ ಏನಾಗಿರುತ್ತೆ ಅಂತಂದ್ರೆ 1 ಆಗಿರುತ್ತೆ. ಯಾವುದೇ ಸಂಖ್ಯೆಯ ಘಾತ 0 ಇತ್ತು ಅಂತಂದ್ರೆ ಅದರ ಆನ್ಸರ್ ಕಣ್ಣು ಮುಚ್ಚಿ ಹಾಕಿಬಿಟ್ರಿ 1 ಅಂತ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ 5ನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ 5 ಏನೈತಿ ಅಂತಂದ್ರೆ ಪುಷ್ಪಾವರಣ bracket -2 by 3 whole raise to -2 bracket raise to 2 ಅಂತದ. ಈಗೇನು ಮಾಡ್ತೀರಿ ಅಂತಂದ್ರೆ -2 by 3 raise to 2 ಅಂತಂದಾಗ ಇದೇನಾಗುತ್ತಂದ್ರೆ, ಇದು ಬಿಡ್ರಿ, ಇದೇನಾಗುತ್ತಂದ್ರೆ ಮೂರರ ಘಾತ ಪ್ಲಸ್ ಎರಡು ಡಿವೈಡೆಡ್ ಬೈ ಮೈನಸ್ ಎರಡರ ಘಾತ ಪ್ಲಸ್ ಎರಡು ಅಂತ ಆಗುತ್ತೆ. ಹೋಲ್ ಬ್ರಕೆಟ್ ಟು ಅಂತದ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಇದು ಗುಣಾಕಾರ ಆಗಿರುತ್ತೆ. ಯಾವುದಕ್ಕಂತಂದ್ರೆ ತ್ರೀ ರೇಸ್ಟು ಮೂರರ ಘಾತ ಎರಡು ಇಂಟು ಎರಡು ಡಿವೈಡೆಡ್ ಬೈ ಮೈನಸ್ ಎರಡರ ಘಾತ ಎರಡು ಇಂಟು ಎರಡು ಅಂತಾಗುತ್ತೆ. ಇದನ್ನು ನೀವು ಯಾವ ರೀತಿ ಬರ್ಕೋತೀರಿ ಅಂದ್ರೆ ಮೂರರ ಘಾತ ನಾಲ್ಕು ಡಿವೈಡೆಡ್ ಬೈ ಮೈನಸ್ ಎರಡರ ಘಾತ ನಾಲ್ಕು ಅಂತ ಆಗುತ್ತೆ. ಇದನ್ನು ನಾವು ಇಷ್ಟನ್ನು ಬಿಡ್ಬೋದು, ಇಲ್ಲ ಅಂತಂದ್ರೆ ಆನ್ಸರ್ ವ್ಯಾಲ್ಯೂ ಕಂಡುಹಿಡಿ ಅಂತ ಹೇಳಿದ್ರೆ ಸೊ ಕಂಪ್ಲೀಟಾಗಿ ಸಾಲ್ವ್ ಮಾಡಿರಿ. ಮೂರರ ಘಾತ ನಾಲ್ಕು ಅಂದ್ರೆ ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು ಡಿವೈಡೆಡ್ ಬೈ ಮೈನಸ್ ಎರಡು ಇಂಟು ಮೈನಸ್ ಎರಡು ಇಂಟು ಮೈನಸ್ ಎರಡು ಇಂಟು ಮೈನಸ್ ಎರಡು ಅಂತ ಆಗುತ್ತೆ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27, 27 ಮೂರಲೆ 81 ಅಂತಾಯಿತು. ಡಿವೈಡೆಡ್ ಬೈ ಎರಡೆರಡಲಿ ನಾಲ್ಕು, ನಾಲ್ಕು ಎರಡಲಿ ಎಂಟು, ಎಂಟು ಎರಡಲಿ 16. Minus into minus plus, plus into minus minus, minus into minus plus 16 ಅಂತಕ್ಕಂಥದ್ದು. ಅದು 18 1 ಡಿವೈಡೆಡ್ ಬೈ 16 ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಇಲ್ಲಿವರೆಗೂ ಘಾತಾಂಕಗಳು ಮತ್ತು ಘಾತಸೂಚಿಗಳು ಅಧ್ಯಾಯದ ಅಭ್ಯಾಸ 10.1ರ ಒಂದು ಪ್ರಶ್ನೆ ಸಂಖ್ಯೆ 1, 2, 3ನ್ನು ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಸಂಖ್ಯೆ 4ರಿಂದ ಉಳಿದ ಪ್ರಶ್ನೆಗಳನ್ನು ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗಾಗಿ ನೋಟಿಫೈ ಆಗಿರಿ. ಧನ್ಯವಾದಗಳು.